Hi friends, welcome to Sahana Kairuchi.
Hi friends,
ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ರೆಸ್ಟೋರೆಂಟ್ ಸ್ಟೈಲ್ ವೆಜ್ noodles ಮಾಡೋದನ್ನ ತೋರಿಸ್ಕೊಡ್ತಾ ಇದೀವಿ ಫ್ರೆಂಡ್ಸ್. ಇದು ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತ್ರಿ ಫ್ರೆಂಡ್ಸ್. ಮಕ್ಕಳಿಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಗತ್ರಿ. ನಾವು ಮನೆಯಲ್ಲಿರೋ ಸಾಮಗ್ರಿಗಳಿಂದಾನೇ ಮಾಡಿಕೊಟ್ರ ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ ಫ್ರೆಂಡ್ಸ್. ಆ ಥರ ಮಾಡೋದನ್ನ ತೋರಿಸ್ಕೊಡ್ತಾ ಇದೀನಿ ರೀ. ಇನ್ನು ಮಟ್ಟ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ ಪಟ ಅಂತ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಬರ್ರಿ, ಇವಾಗ ಅದನ್ನ ಯಾವ ಥರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನ್ ಬೇಕಂತ ನೋಡೋಣ.
ನೋಡ್ರಿ ಫ್ರೆಂಡ್ಸ್, ಅದಕ್ಕೆ ಬೇಕಾಗಿದ್ದು ರೀ ಇವು. ನೋಡ್ರಿ, ಇದು ಕ್ಯಾರೆಟ್ ರೀ, ಈ ಥರ ಉದ್ದಗ ತೆಳ್ಳಗ ಹೆಚ್ಕೊಂಡ್ಬಿಟ್ಟೇವ್ರಿ ನಾವು. ಆಮ್ಯಾಗ ಇದು ದೊಣ್ಣೆ ಮೆಣಸಿನ್ಕಾಯಿ ರೀ, ಇದು ಕ್ಯಾಬೇಜ್ ರೀ, ಇದು ಉಳ್ಳಾಗಡ್ಡಿ ರೀ. ಕ್ಯಾಬೇಜ್ ಈ ಥರ ಸಣ್ಣಗೆ ಹೆಚ್ಕೊಂಡ್ಬಿಟ್ಟೇವ್ರಿ ನಾವು. ದೊಣ್ಣೆ ಮೆಣಸಿನ್ಕಾಯಿ ಈ ಥರ ಉದ್ದುದಕ್ಕೆ ತೆಳ್ಳಗ ಹೆಚ್ಕೊಂಡಿವಿ ನೋಡ್ರಿ ನಾವು. ಆಮ್ಯಾಗ ಉಳ್ಳಾಗಡ್ಡಿ ನೋಡ್ರಿ, ಈ ಥರ ಹೆಚ್ಕೊಂಡ್ಬಿಟ್ಟೇವ್ರಿ ನಾವು. ನೋಡ್ರಿ ಫ್ರೆಂಡ್ಸ್, ಅದಕ್ಕೆ ಬೇಕಾಗಿದ್ರೆ noodles ರೀ, ಇದು ಮೇನ್ ರೀ.
ಈಗ ನೋಡ್ರಿ ಫ್ರೆಂಡ್ಸ್, ಮೊದಲಿಗೆ ನಾನು noodles ಬೇಯಿಸ್ಕೊಳಕ್ ನೋಡ್ರಿ ಒಂದ್ ಪಾತ್ರೆಯಲ್ಲಿ ನೀರ್ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ ಫ್ರೆಂಡ್ಸ್. ಇವಾಗ ನೋಡ್ರಿ ಇದ್ರೊಳಗ
ಸಣ್ಣದ ಒಳ್ಳೆಣ್ಣೆ ಹಾಕೊಂಬಂಡಿ ಎಷ್ಟ ನೀರು.
ಒಂದ್ ಸ್ಪೂನ್ ಅಷ್ಟು ಮಮ್ಮಿ. ಈಗ ನೋಡ್ರಿ ಫ್ರೆಂಡ್ಸ್, ಮಳೆ ಅಂತ ಹಾಕೊಂಡಿವ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಇದ್ರೊಳಗ ಉಪ್ಪು ಹಾಕೊಂಡ್ ನೋಡ್ರಿ, ಇದ್ರೊಳಗ ನಾವು ತಗೊಂಡಿದ್ದ noodles ಹಾಕೊಳ್ಳೋಣ್ರಿ. ಇದನ್ನ ಹಾಕೊಂಡ್ ನೋಡ್ರಿ ಫ್ರೆಂಡ್ಸ್, ಜಾಸ್ತಿ ಏನ್ ಕುದಿಸ್ಬಾರ್ದ್ರಿ, ಒಂದ್ 2ರಿಂದ 3 ನಿಮಿಷಗಳ ಕಾಲ ಅಷ್ಟೇ ಕುದಿಸ್ಕೋಬೇಕು ನೋಡ್ರಿ ಫ್ರೆಂಡ್ಸ್ ಇದನ್ನ. ಮಮ್ಮಿ, ಇವು ನೋಡಿ ಆಗ್ಯಾವ ಇನ್ನೊಂದ್ ಸ್ವಲ್ಪ
ಪಟ್ಟೆ ಪಟ್ಟೆ ಮಾಡ್ತಾವ ಅಮ್ಮ.
ಏ ಸಣ್ಣ ಆಗ್ಯಾವ ಇವ, ಬಸ್ಕೊಂಬಿಡ.
ಆಗ್ಯಾವ, ಬಸ್ಕೊಂಡ್ಬಿಡೋಣ ಈಗ ಇದ್ರೊಳಗ.
ಹಾಂ, ಬಸ್ಕೊಂಬಿಡ ಇದ್ರೊಳಗೆ.
ಈಗ ನೋಡ್ರಿ ಫ್ರೆಂಡ್ಸ್, ಇದು ನೀರ್ ಪೂರ್ತಿ ಇದ್ರೊಳಗ ಬಸಸ್ಕೊಂಡ್ಬಿಡ್ತೇನೆ ನೋಡ್ರಿ.
ಮತ್ತೆ.
ಈಗ ನೋಡ್ರಿ ಫ್ರೆಂಡ್ಸ್, ಇದ್ರ ನೀರ್ ಪೂರ್ತಿ ಈ ತರ ಬಸಸ್ಕೊಂಡ್ಮೇಲೆ ಇದನ್ನ ಈ ತರ ಹರಡಿಸ್ಕೊಳ್ಳೋಣ್ರಿ ಒಂದ್ ಸ್ವಲ್ಪ. ಈಗ ಇದನ್ನ ಯಾವ ತರ ರೆಡಿ ಮಾಡೋದಂತ ನೋಡೋಣ ಬರ್ರಿ. ಈಗ ನೋಡ್ರಿ ಫ್ರೆಂಡ್ಸ್, noodles ರೆಡಿ ಮಾಡಾಕ ಒಂದ್ ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಈಗ ನೋಡ್ರಿ, ಫಸ್ಟ್ ಇದ್ರೊಳಗ ಒಂದ್ 2 ಟೀ ಸ್ಪೂನ್ ಅಷ್ಟೇ ಎಣ್ಣೆ ಹಾಕೊಳ್ಳೋಣ್ರಿ.
ಸಣ್ಣ ಅವನ್ನೆಲ್ಲ ಬೆಳ್ಳುಳ್ಳಿ ಅದೆಲ್ಲ ಹಾಕೋರ್ವ. ಕಾದೈತೇನೆ ಎಣ್ಣೆ
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಬೆಳ್ಳುಳ್ಳಿ ಹಾಗೇನೆ ಶುಂಠಿ ಹಾಗೇನೆ ಹಸಿಮೆಣಸಿನ್ಕಾಯಿ ನೋಡ್ರಿ. ಬೆಳ್ಳುಳ್ಳಿ ಶುಂಠಿ ಈ ತರ ಸಣ್ಣಗೆ ಕಟ್ ಮಾಡಿ ತಗೊಂಡೇನ್ರಿ, ಇದನ್ನ ಹಾಕೊಳ್ಳೋಣ್ರಿ.
ಎಲ್ಲ ಬರುತ್ತಲ್ಲ ಹಾಕೋ.
ಈಗ ನೋಡ್ರಿ, ಇದನ್ನ ಒಂದ್ ಸ್ವಲ್ಪ ಈ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ 30 ಸೆಕೆಂಡ್ಗಳ ಕಾಲ ಅಷ್ಟೇ ಫ್ರೈ ಮಾಡ್ಕೊಳ್ಳೋಣ್ರಿ.
ಸಣ್ಣ ಇವು ತಗೋರ್ವ ಎಲ್ಲ ಒಂದೊಂದ ಒಂದೊಂದ ಹಾಕ.
ಎಲ್ಲ ಅಲ್ ಮಮ್ಮಿ, ನೀರ್ ಫಸ್ಟ್ ಐತಲ್ಲ, ಉಳ್ಳಾಗಡ್ಡಿ ಹಾಕೊಳ್ಳೋಣ.
ಹಾಂ, ಒಂದೊಂದು ಹಾಕೊಂಬಿಡು.
2 ಉಳ್ಳಾಗಡ್ಡಿ ನೋಡ್ರಿ, ಸ್ವಲ್ಪ ಮೀಡಿಯಂ ಸೈಜಿನು ಈ ತರ ಉದ್ದಕ್ಕೆ ತೆಳ್ಳಗೆ ಕಟ್ ಮಾಡೇವ್ರಿ, ಇದನ್ನ ಹಾಕೊಳ್ಳೋಣ್ರಿ.
ಹಾಂ, ಹಾಕೋ. ಹ್ಞೂ,
ಇದ್ರ ಜೊತೆಗೆ ನೋಡ್ರಿ ಫ್ರೆಂಡ್ಸ್, ದೊಣ್ಣ ಮೆಣಸಿನ್ಕಾಯಿ ರೀ, ಅದನ್ನು ಕೂಡ ಈ ತರ ಉದ್ದಕ್ಕೆ ತೆಳ್ಳಗೆ ಕಟ್ ಮಾಡ್ಕೊ ತಗೊಂಡೇವಿ ನೋಡ್ರಿ, ಇದನ್ನು ಹಾಕೊಳ್ಳೋಣ್ರಿ.
ಒಂದೆರಡು ಮದ್ದು ಮಿಕ್ಸ್ ಮಾಡ್ಕೊಂಡ್ಬಿಡು.
ಇವೆರಡು ನೋಡ್ರಿ ಫಸ್ಟ್ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಯಾಕಂತಂದ್ರೆ ಇವು ಬೇಯಕ್ ಒಂದ್ ಸ್ವಲ್ಪ ಜಾಸ್ತಿ ಟೈಮ್ ತಗೋತೈತಿ ಫ್ರೆಂಡ್ಸ್, ಅದಕ್ಕೋಸ್ಕರ ನೋಡ್ರಿ ಫಸ್ಟ್ ಇವೆರಡನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. 1 ನಿಮಿಷಗಳ ಕಾಲ ನೋಡ್ರಿ ಹೈ ಫ್ಲೇಮ್ ನಲ್ಲಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಇವೆರಡು ಒಂದ್ ಸ್ವಲ್ಪ ಸಾಫ್ಟ್ ಆದವ್ರಿ ಫ್ರೆಂಡ್ಸ್. ಈಗ ಇದ್ರೊಳಗ ಕ್ಯಾಬೇಜ್ ಮತ್ತೆ ಕ್ಯಾರೆಟ್ ಇದನ್ನು ಕೂಡ ಹಾಕೊಂಡ್ಬಿಡೋಣ್ರಿ.
ಕ್ಯಾಬೇಜ್ ನೋಡ್ರಿ ಫ್ರೆಂಡ್ಸ್, ನೀವು ಬೇಕಂದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು ನೋಡ್ರಿ. ಆದ್ರೆ ಕ್ಯಾರೆಟ್ ಹಾಗೇನೆ ಕ್ಯಾಪ್ಸಿಕಮ್ ಹಾಕೋಬೇಕು ನೋಡ್ರಿ ಫ್ರೆಂಡ್ಸ್.
ಇಲ್ಲಿ ಸಣ್ಣ ಹಾಕಿದ್ರೆ ಚಲೋ ಅವೆಲ್ಲ, ಸ್ಕಿಪ್ ಮಾಡಿದ್ರೆ ಏನು ಟೇಸ್ಟ್ ಉಳಿಯಂಗಿಲ್ಲ.
ಆದ್ರೂ ಒಬ್ರು ತಿಂತಾರ ಮಮ್ಮಿ, ತಿನ್ನೋದಿಲ್ಲ ಹುಡುಗರು.
ಇರ್ಲಿ, ಅದು ಹಾಕಿದ್ರೆ ಬೆಸ್ಟ್ ಆಕೈತಿ.
ಈಗ ನೋಡ್ರಿ ಇದನ್ನ ಈ ತರ ಚಲೋತ್ನಾಗಿ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನು ಕೂಡ ನೋಡ್ರಿ ಫ್ರೆಂಡ್ಸ್, ಹೈ ಫ್ಲೇಮ್ನಲ್ಲಿ 1 ನಿಮಿಷಗಳ ಕಾಲ ಒಂದ್ ಸ್ವಲ್ಪ ಸಾಫ್ಟ್ ಆಗೋ ತರ ಫ್ರೈ ಮಾಡ್ಕೊಳ್ಳೋಣ್ರಿ ವೆಜಿಟೇಬಲ್ಸ್ ಪೂರ್ತಿ. ಈಗ ನೋಡ್ರಿ ಫ್ರೆಂಡ್ಸ್, ಇವೆಲ್ಲ ವೆಜಿಟೇಬಲ್ಸ್ ನೋಡ್ರಿ ಒಂದ್ ಸ್ವಲ್ಪ ಸಾಫ್ಟ್ ಆಗ್ಬಿಟ್ಟವ್ರಿ. ನಾವ್ ಇದನ್ನ 1.5 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಂಡಿ ನೋಡ್ರಿ. ಈಗ ಇದ್ರೊಳಗ ನಾವು noodles ಏನ್ ರೆಡಿ ಮಾಡಿ ಇಟ್ಕೊಂಡೇವಲ್ರಿ, ಇದನ್ನ ಹಾಕೊಳ್ಳೋಣ್ರಿ.
ಸಣ್ಣ ಇದ್ರಲ್ಲೇ ಹೊಳ್ಳಾಡ್ಸುವ ಅಂದ್ರೆ ಮಸ್ತ್ ಆಕೈತೆ ಅದು.
ಸರಿ ಮಮ್ಮಿ, ಅದು ಮಸಾಲೆಗಳೆಲ್ಲ ಹಾಕಿದ್ಮೇಲೆ
ಸಣ್ಣ ಪೂರಾ ಮಿಕ್ಸ್ ಮಾಡ್ಕೊಂಬಿಡು ಎಲ್ಲ.
ಈ ಥರ ನೋಡೋಣ. ಇದನ್ನ
ವೆಜಿಟೇಬಲ್ ಒಳಗೆ
noodles ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೋಬೇಕು ನಾವು.
ಮಿಕ್ಸ್ ಮಾಡ್ಕೊಂಬಿಡು. ಅಂದ್ರೆ ನಮ್ದು noodles ಭಾರಿ ಆಕೈತೆ ನೋಡಿ. ಸೇಮ್ ಹೋಟೆಲ್ನಾಗ ಮಾಡ್ತಾರಲ್ಲ ಅದೇ ಥರನ.
ಆ ಥರನ ಮಾಡೋದು ತೋರಿಸ್ಕೊಡತ್ತೇವೆ ಮಮ್ಮಿ ನಾವು ಇವತ್ತು.
ನೋಡ್ರಿ ಫ್ರೆಂಡ್ಸ, ನೀವು ಮಾಡ್ಕೊಂಡು ಊಟ ಮಾಡಿ ಹೇಳ್ರಿ ಫ್ರೆಂಡ್ಸ ಹೆಂಗೆ ಆಗಿತ್ತು ಅಂತ ಹೇಳಿ.
ಈಗ ನೋಡ್ರಿ ಈ ಥರ ಪೂರ್ತಿ noodles ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರೀ ಇದ್ರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ.
ನೋಡಿ ಹಾಕೋರ ಉಪ್ಪು.
ನಾವು ಅದು ಕುದಿಸ್ಕೊಳ್ಳುವಾಗ ಹಾಕೊಂಡೇವಿ ಮಮ್ಮಿ.
ಹಾಕಿದ್ವಿ. ಮತ್ತು ಕಾಳು ಮೆಣಸೇನು ಅದ?
ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಕಾಳು ಮೆಣಸು ಪೌಡ್ರು,
ಹಾಂ, ಅದೇನು ಸಣ್ಣ?
ಇದು 1 ಸ್ಪೂನ ಶೇಜ್ವಾನ್ ಚಟ್ನಿ ಮಮ್ಮಿ. ಇದೇನಾದರೂ ಇರಲಿಲ್ಲ ಅಂದ್ರೆ ಫ್ರೆಂಡ್ಸ್ ನೀವು ರೆಡ್ ಚಿಲ್ಲಿ ಪೇಸ್ಟ್ ಆದರೂ ಯೂಸ್ ಮಾಡ್ಬೋದು ನೋಡ್ರಿ. ಈಗ 1 ಸ್ಪೂನ ಟೊಮ್ಯಾಟೊ ಕೆಚಪ್ ಹಾಕೊಳ್ಳೋಣ್ರಿ.
ಅಂದ್ರೆ ನಮ್ದು ಚಲೋ ಆಕೈತನ ಅದು noodles?
ಮತ್ತು ನಾವು ರೆಸ್ಟೋರೆಂಟ್ ಸ್ಟೈಲ್ ಮಾಡತ್ತೀವಿ ಮಮ್ಮಿ, ಅದಕ್ಕೆಲ್ಲ ಹಾಕೋಬೇಕಲ್ಲ.
ಹಾಕು ಹಾಕುವ. ಅದೇನು ಸಣ್ಣ ಕರಿಯದ?
1.5 ಸ್ಪೂನ ಡಾರ್ಕ್ ಸೋಯಾ ಸಾಸ್ ಮಮ್ಮಿ ಇದು, ಇದನ್ನು ಹಾಕೊಳ್ಳೋಣ.
ಹೌದನ? ಅದೆಲ್ಲ ಹಾಕಿ ಮಾಡಿದ್ರೆ ಮತ್ತೆ ಚಲೋ ಆಕೈತನ, ಟೇಸ್ಟ್ ಆಕೈತಿ.
ಇವಾಗ ಹಾಕಿ ನೋಡ್ರಿ ಇದನ್ನೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ noodles ಜೊತೆ. ಈ ಥರ ಮಾಡಿದ್ರೆ ನಮ್ಮ noodles ಮುರಿಯೋದಿಲ್ಲ ನೋಡ್ರಿ ಫ್ರೆಂಡ್ಸ್. ನೀವು ಹಂಗ ಸ್ಪೂನ್ ಹತ್ರ ಮಿಕ್ಸ್ ಮಾಡಕ್ ಹೋದ್ರೆ ಮುರಿತಾವ್ರಿ ಅವು. ಹಾಗೇನೆ ಈ ಥರ ಮಾಡಿದ್ರೆ ವೆಜಿಟೇಬಲ್ಸ್ ಪೂರ್ತಿ ಚಲೋತ್ತಾಗಿ ಮಿಕ್ಸ್ ಆಗತ್ರಿ noodles ಜೊತೆ. ಈಗ ನೋಡ್ರಿ ಫ್ರೆಂಡ್ಸ್, ಚಲೋತ್ತಾಗಿ ಪೂರ್ತಿ ಮಿಕ್ಸ್ ಮಾಡ್ಕೊಂಡಿರಿ ನಾನು. ನೋಡಾಕ್ ನೋಡ್ರಿ ಎಷ್ಟು ಮಸ್ತ್ ಕಾಣತೈತಲ್ರಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ vegnoodles ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಸೇಮ್ ರೆಸ್ಟೋರೆಂಟ್ ತರಾನೇ ಆಗೈತೆ ನೋಡ್ರಿ. ಕಲರ್ ಕೂಡ ನೋಡ್ರಿ ಫ್ರೆಂಡ್ಸ್ ಎಷ್ಟು ಮಸ್ತ್ ಆಗಿದ್ದೀರಿ. ಹಾಗೆ ಟೇಸ್ಟ್ ಕೂಡ ಅಷ್ಟೇ ಚಲೋ ಆಗೈತೆ ನೋಡ್ರಿ ಫ್ರೆಂಡ್ಸ್. ನೀವೇನಾದ್ರೂ ಈ ತರ vegnoodles ಮನೆಯೊಳಗೆ ಮಾಡ್ಕೊಟ್ರೆ ಮಕ್ಕಳ ಅಂಕ್ರಿ ಒಂದ್ 5 ನಿಮಿಷ ಒಳಗೆ ಖಾಲಿ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ಅಷ್ಟೇ ಟೇಸ್ಟ್ ಆಗೈತ್ರಿ ಇದು. ಇವತ್ತು ನಾವು ಮಾಡಿದ veg noodles, restaurant style veg noodles ನಿಮಗೆಲ್ಲರಿಗೂ ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆಯೇ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.